ಚಿಕ್ಕರಸಿನಕೆರೆ ಗ್ರಾಮದ ದಲಿತರ ಕಾಲೋನಿಯಲ್ಲಿ 40 ವರ್ಷದಿಂದ ಮೂಲಭೂತ ಸೌಕರ್ಯ ಕಲ್ಪಿಸದೆ ವಂಚಿಸುತ್ತಾ ಬಂದಿದ್ದಾರೆಂದು ಆರೋಪಿಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮದ್ದೂರು ತಾಲೂಕಿನ ಚಿಕ್ಕರಸಿನಕೆರೆ ಗ್ರಾಮದ ದಲಿತರ ಕಾಲೋನಿಯಲ್ಲಿ 40 ವರ್ಷದಿಂದ ಮೂಲಭೂತ ಸೌಕರ್ಯ ಕಲ್ಪಿಸದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಲತಾಯಿ ಧೋರಣೆ ಮಾಡುತ್ತಾ ಬಂದಿದ್ದಾರೆ. ಸದರಿ ಕಾಲೋನಿಯಲ್ಲಿ 16 ಮನೆಗಳು ವಾಸಿಸುತ್ತಿದ್ದು ಗ್ರಾಮ ಪಂಚಾಯಿತಿ ವತಿಯಿಂದ ಹಕ್ಕುಪತ್ರ ನೀಡಿದ್ದರೂ ಸಹ ಮನೆಯ ಜಾಗದಲ್ಲಿ ರಸ್ತೆ ಇದ್ದು ಒತ್ತುವರಿ ಮಾಡಿಕೊಂಡಿದ್ದಾರೆಂದು ದಿನಾಂಕ 27.11.2024ರಂದು ಅಳತೆ ಮಾಡಿಸುತ್ತೇವೆಂದು ಗ್ರಾಮ ಪಂಚಾಯಿತಿ ವತಿಯಿಂದ ನೋಟಿಸ್ ನೀಡಲಾಗಿದೆ. ಇದರಿಂದ ಕಂಗಾಲಾಗಿರುವ ಕಾಲೋನಿಯ ನಿವಾಸಿಗಳು ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್, ಎಸಿ, ಇಒ ಅವರ ಮಧ್ಯಸ್ಥಿಕೆಯಲ್ಲಿ ವಹಿಸಿ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸಿದರು.
ಈ DC ಅವರು ಕೂಡ ಕೊಟ್ಟಿದ್ದೀವಿ ಮನವಿ, AC ಅವರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ. ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. CM letter ಕೂಡ ಇವರು ಸ್ಪಂದಿಸಲ್ಲ ಅಂದರೆ ಇನ್ನು ಯಾರಿಗೂ ಪ್ರಧಾನಿಗೆ ಹೋಗ್ಬೇಕೆ ನಾವು? ಆ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಇದಂಥ PDO ಒಂದು ವರ್ಷ ಆಯ್ತು ಬಂದು ಯಾವುದೇ ವಿಧವಾದ ಕ್ರಮ ಇವಾಗ ಸಿಗ್ತಾರೆ, ಕುಂಟಿನಪ್ಪ ಹೇಳ್ತಾರೆ, ಪೊಲೀಸ್ ಬಂದಿಲ್ಲ, ಸರ್ವೇರ್ ಬಂದಿಲ್ಲ, ಆಳ್ಗಳು ಬಂದಿಲ್ಲ, ಬರೀ ಕುಂಟ ಮೇಳ್ಕೊ ಒಂದು ವರ್ಷ ಕಾಲ ಕಳ್ಕೊಂಡು.
ಈಗ ನೋಟಿಸ್ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ?
ಈಗ ನೋಟಿಸ್ ಕೂಡ ನಮಗೇನು ಮಾಡಿದ್ದಾರೆ, ಆಜುಬಾಜು ನೋಟಿಸ್ ಕೊಡ್ತಾರೆ, ನಮಗೆ ಮಾತ್ರ ಹಕ್ಕುಪತ್ರ ಕೊಟ್ಟಿರೋರಿಗೆ ಅಳತೆ ಆಗಿದ್ದು ಹಿಂದೆ ಪದೇ ಪದೇ ಅಳತೆ ಮಾಡಬೇಡಿ ಅಂತ ನಾವು ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ ಮತ್ತು EO ಕೊಟ್ಟಿದ್ದೀವಿ. ಆದರೂ ಕೂಡ ಈ PDO ಒತ್ತಡದಿಂದ, ಯಾರೋ ಒತ್ತಡದಿಂದ ಈ ಅಪ್ಪ ನಮಗೆ ನಮ್ಮ ಮನೆಯೇ ಒತ್ತುವರಿ ಮಾಡ್ಕೊಬಿಟ್ಟವ್ರೆ, ರಸ್ತೆ ಒತ್ತುವರಿ ಮಾಡ್ಕೊಂಡು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇದು ಕಾರಣ ಗೊತ್ತಿಲ್ಲ, ಯಾವುದೇ ವಿಧವಾದ ಯಾರಿಂದನೂ ಕೂಡ ಸೂಚನೆ ಇಲ್ಲ. ಹಂಗಿದ್ರೂ ಕೂಡ ನಮ್ಮ ನೋಟಿಸ್ ಕೊಟ್ಟು ನಮಗೆ ಎಲ್ಲರಿಗೂ 15 ಮನೆ ಕುಟುಂಬದವ್ರಿಗೂ ತಲೆ ಬಿಸಿ ಮಾಡಿದ್ದಾರೆ. ದಯಮಾಡಿ ಮೇಲ್ಪೇಟೆ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ನಮ್ಮ ಮೂಲಭೂತ ಸೌಕರ್ಯನ ಕೊಡಿಸ್ಕೊಳ್ಳಿ, ನಮ್ಮ ಅಂಬೇಡ್ಕರ್ ಕೊಡ್ತಕ್ಕಂಥ ಮೂಲಭೂತ ಸೌಕರ್ಯ ನಮ್ಗೆ ಕೊಡಿಸ್ಕೊಡಿ ಸ್ವಾಮಿ ಅಂತ ನಾವೆಲ್ಲರೂ ದಲಿತರು ಎಲ್ಲರೂ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇದ್ರ ಮೇಲೆ ಅಳತೆ ಬಗ್ಗೆ ಕೂಡ ಆ ಕಡೆ ಈ ಕಡೆ ಬಾಧಿತರಿಗೂ ಅಳತೆಗೆ ನೋಟಿಸ್ ಕೊಟ್ಟಿಲ್ಲ, ನಮಗೆ ಮಾತ್ರ ಹಕ್ಕುಪತ್ರ ಕೊಟ್ಟವರು ಮಾತ್ರ ಕೊಟ್ಟಿದ್ದಾರೆ. ಹಕ್ಕುಪತ್ರ 34 ಕುಂಟೆ ಆಗಿದೆ. 34 ಕುಂಟೆ ನಮಗೆ 10.5 ಕುಂಟೆ ಮಾತ್ರ ನಮ್ಮ ಮನೆ ಕೊಟ್ಟಿದ್ದಾರೆ. ಇನ್ನು ಉಳಿಕೆ ಜಮೀನು ನಮ್ಮ ಜಮೀನು, ಅದಕ್ಕೆ ನಮ್ಮ ರಸ್ತೆ ಬರುತ್ತೆ. ಆ ರಸ್ತೆನ ದಯಮಾಡಿ ಬಿಡಿಸ್ಕೊಡು ಕೇಳಿ AC ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, DC ಅವ್ರಿಗೂ ಮನವಿ ಮಾಡ್ತಾ ಇದ್ದೀವಿ, ತಹಸೀಲ್ದಾರ್ಗೂ ಮನವಿ ಮಾಡ್ತೀವಿ. ದಯವಿಟ್ಟು ನಮಗೆ ಮುಖ್ಯ ಜಿಲ್ಲಾ ಪರಿಷತ್ತು ಮಂಡ್ಯ ಮುಖ್ಯ ಕಾರ್ಯದರ್ಶಿಯವರು ಕೂಡ ಮನವಿ ಮಾಡ್ತೀವಿ. ದಯವಿಟ್ಟು ನಮಗೆ ಇದನ್ನ ಬಂದು ಪರಿಹಾರ ಮಾಡಿಕೊಡ್ಬೇಕಂತ ನಮ್ಮ ಎಲ್ಲರ ಹತ್ರ ಬೇಡ್ಕೊತಾ ಇದ್ದೀನಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಜು ಅಂತ, ಚಿಕ್ಕರಸಿನಕೆರೆಯವರು. ನಾವು ಈಗಲೆಲ್ಲ 40 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಎಲ್ಲ ಕಡೆ ಎಲ್ಲ ಅಧಿಕಾರಿಗಳು ಭೇಟಿ ಮಾಡ್ತಾ ಇದ್ದೀವಿ. ಆದರೂ ಲೆಟ್ರ್ ಕೊಡ್ತಾರೆ, ಆ ಲೆಟ್ರ್ ಇವರೆಲ್ಲ ಕಾಲು ಕಸ ಅಂತ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಕೊಟ್ಟರು ಕೂಡ ಇವ್ರು ಕಾಲು ಕಸ. ಅದು ಆಯುಕ್ತರು ಪಂಚಾಯತ್ ರಾಜ್ ಇಲಾಖೆಯವ್ರು ಕೊಟ್ಟಿದ್ದಾರೆ, ನಿಮ್ಮ ಮೇಲೆ ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ, ನಿಮ್ಮನ್ನೇ ಹೊಣೆ ಮಾಡ್ತೀವಿ ಅಂತಂದ್ರೂ ಕೂಡ ಅವ್ರಿಗೆ ಪರಿಜ್ಞಾನವೂ ಇರಲ್ಲ, ಓದು ಬರ ಅವ್ರಿಗೆ ಗೊತ್ತಿಲ್ಲ, ಕಾನೂನು ಅರಿವೇ ಇಲ್ಲ. ಅಂಥವ್ರು ಒಂದು ಕೂತ್ಕೊಂಡು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ.
ಬಿಡಿ ಸಾಕು. ಓಕೆ.
ದಯಮಾಡಿ ಇದನ್ನ ಗಮನ ಹರಿಸಿ, ಈಗಲಾರು ಗಮನ ಹರಿಸಿ ನಮಗೆ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು ಅಂತ ನಮ್ಮ ಹತ್ರ ಎಲ್ಲರ ಹತ್ರ ಬೇಡ್ಕೋತಾ ಇದ್ದೀನಿ. ಸರ್ವೆ ನಂಬರು ಚಿಕ್ಕರಸಿನಕೆರೆ ಗ್ರಾಮದಲ್ಲಿ 20/7, 21/1ರಲ್ಲಿ ಒಟ್ಟು ನಮಗೆ 34 ಕುಂಟೆ ಎಕ್ವೈರ್ ಮಾಡಿ ಹಕ್ಕುಪತ್ರ 15 ಜನಕ್ಕೆ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ವಿತರಣೆ ಆಗೋ ಟೈಮಲ್ಲಿ ಸರ್ವೆ ಸ್ಕೆಚ್ ಆಗಿದೆ, ಸರ್ವೆ ಸ್ಕೆಚ್ ಆಗಿದೆ. ಶ್ರೀಮತಿ ವಾಣಿಯವರು ಬಂದು ನಮಗೆಲ್ಲ ರಸ್ತೆ 14 ರಸ್ತೆ ಬಿಡಿಸ್ಕೊಟ್ಟಿದ್ರು. ಆದರೂ ಕೂಡ ಇವರು ಮೂಲಭೂತ ಸೌಕರ್ಯಗಳಾದ ಚರಂಡಿ, ರಸ್ತೆ, ವಿದ್ಯುತ್ ದೀಪವನ್ನು ನಮ್ಗೆ ಇದುವರೆಗೂ ಆಯಿತು 40 ವರ್ಷ ಆದರೂ ಕೂಡ ಇದುವರೆಗೂ ನಮ್ಗೆ ಸೌಲಭ್ಯ ಕೊಟ್ಟಿಲ್ಲ. ಮತ್ತು ಅದಕ್ಕೋಸ್ಕರ ನಾವು ಇವರು ಮಾಡದೇ ಇದ್ದ ಕಾರಣಕ್ಕೆ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡೋ ಪರಿಸ್ಥಿತಿ ಬಂತು. ಮತ್ತು ಮುಖ್ಯಮಂತ್ರಿ ಜನತಾ ದರ್ಶನ ಕೂಡ ಹೋಗಿ 3 ಸಾರಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಅವರ ಪತ್ರಗಳಿಗೆ ಅವರು ಬೆಲೆನೇ ಕೊಡಲ್ಲ. ಮತ್ತು ನಮಗೆ DCಯಿಂದ ಆದೇಶ ಬಂದಿದೆ, ಚೀಫ್ ಸೆಕ್ರೆಟರಿ ಜಿಲ್ಲಾ ಪರಿಷತ್ ಮಂಡ್ಯದಿಂದ ಬಂದಿದೆ, ಮತ್ತು ಮದ್ದೂರು EO ಅವರಿಂದ ಕೂಡ ಲೆಟರ್ಗಳು ಬಂದಿದೆ. ಬಂದಿದ್ರು ಕೂಡ ಆ ಲೆಟರ್ಗಳು ಓದುವ ಪರಿಜ್ಞಾನ ಇವ್ರಿಗಿಲ್ಲ, ಕಾನೂನು ಅರಿವೇ ಇಲ್ಲ. PDOಗೆ ಯಾವುದೇ ವಿಧ ಅರಿವೇ ಇಲ್ಲ. ಆ ಪತ್ರ ಪ್ರಕಾರ ಇವರು ಆ ಕಾನೂನು ಪ್ರಕಾರ ನಮಗೆ ನಾವು ಕೇಳೋದು, ದಲಿತರು ಕೇಳೋದೇನು ನಮ್ಮ ಮೂಲಭೂತ ಸೌಕರ್ಯ.
ನಮಗೆ ಇದು 14 ಅಡಿ ರಸ್ತೆ ಇದೆ ಸರ್. ಇದು 7 ಅಡಿಗೆ ಮಾತ್ರ ಮಾಡಿದ್ದಾರೆ. ಇದು 3 ಅಡಿ ಗಲ್ಲಿ ಮಾಡಿದ್ದಾರೆ. ನಮ್ಗೆ ಅದು ಸರಿ ಬರಲಿಲ್ಲ. ಅದಕ್ಕೆ ನಾನೇ ಕೇಳ್ಕೊಂಡಿದ್ದು, ಇದೇನು ಸರ್ ಕೆಚ್ಚದ ಥರ ಕೆರಿತಾ ಇದ್ದೀರಲ್ಲ, ಇಲ್ಲಿಗೆ ಎಲ್ಲಿ 14 ಅಡಿ ಅಲ್ಲಿಗೆ ಬರುತ್ತೆ, ನೀವು ಯಾಕೆ ಇಲ್ಲಿ ಅಂದಿದ್ದಕ್ಕೆ ಮಾರ್ಕ್ ಮಾಡ್ತೀವಿ ಅಷ್ಟೇ ಅಂತ ಹೇಳಿದ್ರು ಸರ್. ಮಾರ್ಕ್ ಇದು ನಾಳೆಯಿಂದ ಸರಿ ಮಾಡ್ತೀವಂತ ಹೇಳಿದ್ರು. ಹೇಳಿದ್ಕೆ ಸರಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಕೇಳಿದ್ದಕ್ಕೆ ನಮ್ಗೆ ಗುರ್ತು ಮಾಡಿರೋದು ಇಷ್ಟೇ, ನಾವು ಎಷ್ಟು ಮಾಡಿದ್ದು ಅಷ್ಟೇ ಮಾಡಿಸ್ತೀವಿ, ನೀವು ಮಧ್ಯೆ ಮಾತಾಡಬೇಡಿ ಅಂತ ಹೇಳಿದ್ರು ಸರ್.
ಯಾರು ಹೇಳಿದ್ದು ಮತ್ತು?
PDO ಸಾಹೇಬ್ರು ಹೇಳಿದ್ರು.
ಹ್ಞೂ.
ಆಮೇಲೆ ಅವರು ಕೆಲಸದವ್ರನ್ನೂ ಕೇಳ್ಕೊಂಡ್ವಿ. ಅವ್ರಂದರು ಅವ್ರು ಹೇಳಿರೋಂಗೆ ನಾವು ಮಾಡ್ತೀವಮ್ಮ, ನಿಮ್ಮ ಮಾತು ನಾವು ಕೇಳಲ್ಲ ಅಂದರು ಸರ್. ನಾವು ಈ ಕಡೆ ಬರಬೇಡಿ, ಆ ಕಡೆಗೆ ಹೋಗಿ ಗಲ್ಲಿ ಆ ಕಡೆ ಮಾಡಿ ಅಂತ ಅಷ್ಟೆಲ್ಲ ಕೇಳ್ಕೊಂಡ್ವಿ ಸರ್.
ಈ ರಸ್ತೆ ಮಾಡುವಾಗ ಯಾರ್ಯಾರು ಇದ್ದರು?
ಎಲ್ಲ ಈ ಲೈನಲ್ಲಿ ಎಲ್ಲರೂ ಇದ್ವಿ ಸರ್.
ಅವರಲ್ಲ ಯಾರು PDO ಮತ್ತು ಇನ್ಯಾರು?
PDO ಬಂದಿರಲಿಲ್ಲ ಸರ್, PDO ಬಂದಿಲ್ಲ. ಅವತ್ತು ಹೇಳ್ಬಿಟ್ಟು ಇಲ್ಲ ಅಷ್ಟು ಕೇಳ್ಕೊಂಡ್ವಿ ಸರ್. ಕೇಳಿದ್ಕೆ ನಾನು ಮಾಡ್ತೀನಿ, ನಾನು ಮಾಡಿಸ್ತೀನಿ ನಿಮಗೇನ್ರಮ್ಮ ಅಂತ ಹೇಳಿದ್ರು ಸರ್. ಹೇಳಿದ್ಕೆ ನಾವು ಸರಿ ಮಾಡ್ತಾರಲ್ಲ ಅಂದ್ಕೊಂಡ್ವಿ. ನೋಡಿದ್ರೆ ಇವಾಗ ಕೇಳಿದ್ರು ನಾವು ಹೇಳಿದಂಗೆ ನಾವು ಮಾಡೋದು, ನಾವು ಮುಂದಕ್ಕೆ ಮಾಡಲ್ಲಮ್ಮ ಅಂತಲೇ PDOನೇ ಹೇಳಿದ್ರು ಸರ್.
ಈಗ ನಿಮಗೆ ಇರೋದು ಇದ್ರ ಪ್ರಕಾರ ಇರೋದು 14 ಅಡಿ ರಸ್ತೆ ಇರೋದು.
14 ಅಡಿ ಇದೆ ಸರ್.
ಸೊ ಇಲ್ಲಿಗೆ 7 ಅಡಿಗೆ ಇದು ಮಾಡಿದ್ದಾರೆ, 3 ಅಡಿಗೆ ಮೋರಿ ಮಾಡ್ಕೊಂಡವ್ರೆ, 10 ಅಡಿಗೆ ಮಾತ್ರ ಮಾಡ್ಕೊಂಡವ್ರೆ.
ಮೋರಿ ಮಾಡಿದ್ದಾರೆ ಸರ್.
ಸೊ ಇನ್ನು 4 ಅಡಿ ಆ ಕಡೆ ಮಾಡಿಲ್ಲ.
ಮಾಡಿಲ್ಲ ಸರ್. ನಾವು ಇದನ್ನು ತೆಗೀರಿ ಅಂತ ಹೇಳಿದ್ವಿ. ಇಷ್ಟು ತೆಗೆದ್ಬಿಟ್ಟು ನಮಗೆ ಮಾರ್ಕ್ ಮಾಡಿ ನಾವು ಮಾಡಿಕೊಡಿ ಅಂತ ಕೇಳಿದ್ವಿ ಸರ್.
ಹ್ಞೂ
ಕೇಳಿದ್ಕೆ ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ ಸರ್.
ಹ್ಞೂ.
ಇದನ್ನು ಮಾಡಿದ್ದಾರೆ. ಈಗ ನಾವು ತಿರ್ಗಾಡೋದು ಕಷ್ಟ ಇದೆ.
15 ವರ್ಷದಿಂದ ಸರ್ ಹೋರಾಟ ಮಾಡ್ತಾರೆ ಒಂದಲ್ಲ.
ಇದು 15 ವರ್ಷ ಆಯಿತು ಸರ್ ಹೋರಾಟ ಮಾಡಿ. ತುಂಬ ಪ್ರಾಬ್ಲಮ್ ಇದೆ. ದಯವಿಟ್ಟು ನಿಮಗೆ ಕೈ ಮುಗಿತೀನಿ, ನಮ್ಗೆ ಸಹಕಾರ ಕೊಟ್ಟು ನಮಗೆ ರಸ್ತೆನ ನೀಟಾಗಿ ನಮಗೆ ಮಾಡಿಸ್ಕೊಡಿ ಸರ್.
ನೋಡಿ ಸರ್, ಇಲ್ಲಿ ನಮ್ಮ ಮನೆ ಮಕ್ಕಳೆಲ್ಲ ಎಲ್ಲರೂ ಕಾಯಿಲೆ ಬಿದ್ದಿದೆ ಸರ್.
ನಾವು ಬೇಡ್ಕೊಳ್ಳೋದು ಇಷ್ಟೇ ಸರ್ ನಿಮ್ಮನ್ನು.
ಪ್ರತಿಯೊಂದು ಮನೇಲಿ ಜ್ವರ ಸರ್.
ಮತ್ತೆ
ಸರ್, ಇದು ಹಕ್ಕುಪತ್ರ ಕೊಟ್ಟು ಅಂಬೇಡ್ಕರ್ ಯೋಜನೆಯಲ್ಲಿ 2001ರಲ್ಲಿ ಕೊಟ್ಟಿರೋದು. 2001ರಿಂದನೂ ಕೂಡ ಪಂಚಾಯತಿಯವರು ಮಾಡ್ತೀವಿ, ರಸ್ತೆ ಮಾಡ್ತೀವಿ, ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ ಒದಗಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು 2024ನೇ ಇಸ್ವಿಗೆ ಬಂದು ಸ್ಕೆಚ್ ಹಾಕಿ ಹೋಗಿ ಇನ್ನೂ ಕೂಡ ಈ ಸಮಸ್ಯೆ ಪೂರ್ಣಗೊಳಿಸ್ತಿಲ್ಲ.
ಸೌಕರ್ಯ ಬಂದರು ಕೂಡ ಅಪೂರ್ಣ ಮಾಡಿ
ಅದರಲ್ಲಿ ಪತ್ರದಲ್ಲಿ 14 ಅಡಿ ಇದೆ. 14 ಅಡಿಲಿ ಇವ್ರು ಮಾಡಿರೋದು ಒಂದು ಟ್ಯಾಕ್ಟ್ರು ಕೂಡ ನಮಗೆ ಬರದೇ ಇರೋ ಥರ ಮಾಡಿರೋದು.
ಹೋಗಲ್ಲ.
ಒಟ್ಟು 7, 7.5 ಅಡಿ ಮಾಡಿದ್ದಾರೆ ಮೋರಿ
ಮೋರಿ ಸೇರಿಸಿ.
ಮೋರಿ ಸೇರಿಸಿ ಸರ್, ಮೋರಿ ಸೇರಿಸಿ ಸರ್.
ಸೇರಿಸಿ.
ಓಟನೇ ಕೊಟ್ಟಿಲ್ವಲ್ಲ ನೀರಿಗೆ.
ಆಮೇಲೆ 2001ರಿಂದನೂ ಇಲ್ಲಿ ಈ ಕಾಲೋನಿ ಜನ ಭಾಳ ನೋವು ಅನುಭವಿಸಿದರೆ. ಎಲ್ಲೂ ರಸ್ತೆಗೆ ಮೋರಿ ಚರಂಡಿ ಇಲ್ದೇನೆ ನೀರು ಅಲ್ಲಲ್ಲೇ ಹಿಂಗಿ ಮನೆಗಳೆಲ್ಲ ಕುಸ್ತಗವೆ, ಶೆಡ್ಗಳೆಲ್ಲ ಆಗಿ ಗ್ರಾಂಟ್ ಆಗಿ ಈಗ ಈ ಮನೆಗಳು ಇದಾಗಿರೋದು.
ಇಲ್ಲಿ ತನಕ ಯಾರು ಗಮನ ತರಲಿಲ್ಲ ನೀವು?
ಎಲ್ಲ ಗಮನಕ್ಕೂ ಹೋಗೋ, ಮಂಡ್ಯಕ್ಕೆ ಹೋದೋ, DCಗೆ ತಿಳಿಸ್ತೋ, ತಾಲೂಕ್ ಆಫೀಸ್ಗೆ ಹೋದೋ, ಎಲ್ಲ ಕಡೆಯಿಂದನೂ ಹೋರಾಟ ಮಾಡ್ಕೊ ಬಂದಿದ್ದೀವಿ.
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ?
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. 3 ಜನ PDO change ಆದರು. ಅವರು ಕೂಡ ಈಗ ಬಂದಿರೋರು ಕೂಡ ಬಂದು ನೋಡ್ಕೋತಾರೆ, ಒಯ್ತಾರೆ. ಇಷ್ಟು ಮಾತ್ರ ಮಾಡಿ ಮಾಡಿ ಇದು ಮಾಡ್ತಾವ್ರೆ. ಮಕ್ಕಳಿಗೆ ಮಳೆ ಬಿದ್ದಾಗ ರೋಗ ಮಾಮೂಲಿ ಸಾಂಕ್ರಾಮಿಕ ರೋಗಗಳು ಬಂದು ಹರಳ್ತಾವೆ. ಮಕ್ಕಳುಗಳೆಲ್ಲ ಅಲ್ಲಿ ನೀರು ನಿಂತ್ಕೊತದೆ, ಆ ನೀರಲ್ಲಿ ಈಜಾಡ್ತಾರೆ. ಆ ಪರಿಸ್ಥಿತಿ ಅದೇ ಇದೆ.
ಈಗ ಈ ರೋಡ್ ಯಾರು ಯಾವಾಗ ಬಂದಾಗಿದ್ರು?
ಈಗ ಇವತ್ತು ಸರ್, ಇವತ್ತು.
ನೀವು ಯಾರು ಇರ್ಲಿಲ್ವಾ ರೋಡ್ ಆಗ್ತದ?
ಇದ್ರು ಸಭೆ.
ಲೇಡೀಸ್ ಅವ್ರು ಇದ್ರು, ಯಾರು ದೊಡ್ಡವ್ರು ಯಾರು.
BDO ಬರಲಿಲ್ಲ.
ಗಲಾಟೆ ಮಾಡಿದ್ಕೆ ಮಾಡಿಸ್ತೀನಿ ಹೋಗಿ.
2024 ಗಂಟ್ಲು ಹೋರಾಟ ನಡೆದದ ಸರ್ ಇದು.
ಇಲ್ಲಿ ಊರಿನ ಗ್ರಾಮ ಪಂಚಾಯತಿ
ಬರ್ತಾರೆ, ಅವ್ರು ನೋಡ್ಕೋತಾರೆ, ಮಾಡ್ತೀವಿ, ಮಾಡಿಸ್ತೀವಿ ಮಾಡಿಸ್ತೀವಿ ಅನ್ಕೊಂಡು ಸುಮಾರು ಅಧ್ಯಕ್ಷರುಗಳೆಲ್ಲ 5-5 ವರ್ಷ ಆಗಿ ಕಳೆದು ಕಳೆದು ಹೋದ್ರು.
ಇದು ಮಾಡಕ್ಕೂ ಬಿಡ್ತಾ ಇಲ್ಲ ಸರ್. ಆ ಕಡೆ ಎಲ್ಲ ಬರೀ ಡೆಂಗು ಜ್ವರನೇ. ಎಲ್ಲ ಅಡ್ಮಿಟ್ ಆಗಿ ಒಂದ್ 20-30 ಸಾವಿರ ಖರ್ಚು ಮಾಡಿದೀವಿ ಅಂತೇಳಿ ಮೋರಿ ಒಂದ್ ವರ್ಷ ಆಯ್ತು ಸರ್ ಮಾಡಿ.
ಮೋರಿ ಮಾಡಿ ಎಷ್ಟು ದಿನ ಆಯ್ತು?
ಈ ಒಂದು ವರ್ಷ ಆಗಿ ಮಾಡಿ.
ಇದು ಮೋರಿ ಅದು ಯಾವ ಕಡೆಯಿಂದನೂ
ಹಿಂಸೆ ಮಾಡಿ ಲೋಕಾಯುಕ್ತ ಅರ್ಜಿ ಕೊಡ್ಲಾಗಿ, DC phone ಮಾಡ್ಲಾಗಿ.
ಏನಿಲ್ಲ ಸರ್, ಇಲ್ಲಿ ಎಲ್ಲ
ಡೆಂಗು ಜ್ವರ ಆಗಿ ಒಂದು ತಿಂಗಳು ನಾಳ್ದೆ ಈ ಸೊಳ್ಳೆ ಕಟ್ತಿ ನೋಡ್ರಿ ನಮ್ಮ ಸುದ್ದಿ
ಆಗ್ಬಿಟ್ಟೈತೆ. ನೀರ್ ಎಲ್ಲೂ ಹೋಗಲ್ಲ, ಮನೆ ಮುಂದೆನೆ.
ನೀರು ನಮ್ಮೇನ್ ಮಾಡೋದು? ನೀವೇ ನೋಡ್ರಿ ನಮ್ಮ ಸುಳ್ಳಾಡೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.